ನಮ್ಮ ಸಿನಿಮಾಗೆ ಕರೆಕ್ಟಾಗಿ ನಾನು ಮಾತಾಡೋ ಟೈಮ್ಗೆ ಬಂದ್ರಿ. Thank you, thank you so much ಬಂದಿದ್ದಕ್ಕೆ. ಆ್ಯಂಡ್ ಮೊದಲನೇದಾಗಿ ಎಲ್ರಿಗೂ ನಮಸ್ತೆ. ಹಾಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಆ್ಯಂಡ್ ಇದು ನನಗೆ ಇನ್ನೊಂದು ಹೊಸ ಜರ್ನಿ. ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನನ್ನೂ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, all the very best. Cinema ಕತೆ ತುಂಬ ಚೆನ್ನಾಗಿದೆ. I hope ಅದನ್ನು ಜನರಿಗೆ ಒಳ್ಳೆ ರೀತಿಯಲ್ಲಿ ನಾವು ತಲುಪಿಸ್ತೀವಿ ಅಂತ ಹೇಳಿ. ಆ್ಯಂಡ್ ಈ ಸಿನಿಮಾದ ಬಗ್ಗೆ ಆಗಲಿ ಅಥವಾ ಈ ಜರ್ನಿ ಬಗ್ಗೆ ಆಗಲಿ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಗಿತ್ತು ಅಂತ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸಿನಿಮಾದ ಟೈಟಲ್ ಲಾಂಚ್ ಆಗಿದೆ, Poster Launch ಆಗಿದೆ. ಸೊ ಅದು ನಮ್ಮೆಲ್ರಿಗೂ ಇವತ್ತು ತುಂಬ ಖುಷಿ ಕೊಟ್ಟಿರೋ ವಿಚಾರ. ಅದನ್ನು ಧ್ರುವ ಸರ್ ಲಾಂಚ್ ಮಾಡಿದ್ದಾರೆ. Thank you, thank you so much sir. ಹಾಗೆ ಮಹೇಂದರ್ ಸರು, Shashank ಸರು, ಎಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ತಂಡದ ಮೇಲೆ ಹೀಗೆ ಇರಲಿ ಸರ್. ಸೊ ರಿಲೀಸ್ವರೆಗೂ, ರಿಲೀಸ್ ಆದಮೇಲೂ ಹೀಗೆ ಇರಲಿ. Thank you, thank you so much. ನಮ್ಮ ಸಿನಿಮಾಗೆ ಕರೆಕ್ಟಾಗಿ ನಾನು ಮಾತಾಡೋ ಟೈಮ್ಗೆ ಬಂದ್ರಿ. Thank you, thank you so much ಬಂದಿದ್ದಕ್ಕೆ. ಆ್ಯಂಡ್ ಮೊದಲನೇದಾಗಿ ಎಲ್ರಿಗೂ ನಮಸ್ತೆ. ಹಾಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಆ್ಯಂಡ್ ಇದು ನನಗೆ ಇನ್ನೊಂದು ಹೊಸ ಜರ್ನಿ. ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನನ್ನೂ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, all the very best. Cinema ಕತೆ ತುಂಬ ಚೆನ್ನಾಗಿದೆ. I hope ಅದನ್ನು ಜನರಿಗೆ ಒಳ್ಳೆ ರೀತಿಯಲ್ಲಿ ನಾವು ತಲುಪಿಸ್ತೀವಿ ಅಂತ ಹೇಳಿ. ಆ್ಯಂಡ್ ಈ ಸಿನಿಮಾದ ಬಗ್ಗೆ ಆಗಲಿ ಅಥವಾ ಈ ಜರ್ನಿ ಬಗ್ಗೆ ಆಗಲಿ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಗಿತ್ತು ಅಂತ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸಿನಿಮಾದ ಟೈಟಲ್ ಲಾಂಚ್ ಆಗಿದೆ, Poster Launch ಆಗಿದೆ. ಸೊ ಅದು ನಮ್ಮೆಲ್ರಿಗೂ ಇವತ್ತು ತುಂಬ ಖುಷಿ ಕೊಟ್ಟಿರೋ ವಿಚಾರ. ಅದನ್ನು ಧ್ರುವ ಸರ್ ಲಾಂಚ್ ಮಾಡಿದ್ದಾರೆ. Thank you, thank you so much sir. ಹಾಗೆ ಮಹೇಂದರ್ ಸರು, Shashank ಸರು, ಎಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ತಂಡದ ಮೇಲೆ ಹೀಗೆ ಇರಲಿ ಸರ್. ಸೊ ರಿಲೀಸ್ವರೆಗೂ, ರಿಲೀಸ್ ಆದಮೇಲೂ ಹೀಗೆ ಇರಲಿ. Thank you, thank you so much.